ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ನಿಮಗೆ ಪ್ರಜ್ವಲ್ ದೇವರಾಜ್ ಸರ್ ಅವ್ರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ. ನಾನಿವಾಗ ಎಲ್ಲಿದ್ದೀನಿ ಅಂದರೆ ಔಟರ್ ರಿಂಗ್ ರೋಡು ಕತ್ರಿಗುಪ್ಪೆ ಏರಿಯಾದಲ್ಲಿದ್ದೀನಿ. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಲು. ಇಲ್ಲಿ ಕಾಣಿಸ್ತಿದೆಯಲ್ಲ ಸಿಗ್ನಲ್ಲು, ಇದು ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ಲು. ಹಾಗೆ ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ. ಹಾಗೆ ಇಲ್ಲಿ ಎಡಕ್ಕೆ ಹೋದರೆ ನಾವು ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಹತ್ರ ಹೋಗ್ತೀವಿ. Banashankari, B T M layout, ಆನಂತರ ಸೆಂಟ್ರಲ್ ಸಿಲ್ಕ್ ಬೋರ್ಡು ಎಡಕ್ಕೆ ಹೋದರೆ. ಹಾಗೆ ಬಲಕ್ಕೆ ಹೋದರೆ ನಾವು ನಾಯಂಡಹಳ್ಳಿ ಕಡೆ ಹೋಗ್ಬೋದು, ಮೈಸೂರು ರಸ್ತೆ ನಾಯಂಡಹಳ್ಳಿ. ಆನಂತರ ಯಶವಂತಪುರ, ಗೊರಗುಂಟೆಪಾಳ್ಯ ಸಿಗ್ನಲ್ ಕಡೆ ಹೋಗೋದರೆ ನಾವು ಬಲಕ್ಕೆ ಹೋಗಬೇಕು. ಹಾಗೆ ಬ್ರಿಡ್ಜಿಂದ ಇಲ್ಲಿ ನೇರವಾಗಿ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಇದು ಪದ್ಮನಾಭ ನಗರಕ್ಕೆ ಹೋಗೋ ರೋಡು. ಹಾಗೆ ನಾವು ಪ್ರಜ್ವಲ್ ದೇವರಾಜ್ ಸರ್ ಮನೆ ಹೋಗೋದರೆ ಇಲ್ಲಿ ಬನಶಂಕರಿ ಕಡೆ ಹೋಗ್ತೀವಲ್ಲ, ಈ ರೋಡಲ್ಲಿ ಹೋಗಬೇಕು. ಇದು ಬನಶಂಕರಿ ಕಡೆ ಹೋಗೋ ರೋಡು. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರಾಣಿ ಚೆನ್ನಮ್ಮ ಸರ್ಕಲಿಂದ ಪ್ರಜ್ವಲ್ ದೇವರಾಜ್ ಸರ್ ಮನೆ ಹೋಗೋ ದಾರಿ ಇದೇ ರೋಡಲ್ಲೇ ನಾವು ನೇರವಾಗಿ ಹೋಗಬೇಕು. ಹಾಗೆ ಈ ಸರ್ಕಲಿಂದ ಸ್ವಲ್ಪ ದೂರ ಬರ್ತದಂಗೆ ಎಡಕ್ಕೆ ನೀವು ನೋಡ್ಬೋದು ಡಿ ಮಾರ್ಟ್ ಇದೆ ಒಂದು. ಎಡಕ್ಕೆ ಸ್ವಲ್ಪ ದೂರದಲ್ಲಿ ಡಿ ಮಾರ್ಟು, ಆನಂತರ ಒಂದು ಬಸ್ ಸ್ಟ್ಯಾಂಡ್ ಕೂಡ ಇದೆ. ಪ್ರಜ್ವಲ್ ದೇವರಾಜ್ ಅಂತದಂಗ್ಲೇ ಅವ್ರ ಹೆಸರಲ್ಲೇ ಇದೆ. ಒಬ್ಬರು ಅವ್ರ ಹಿರಿಯ ಕಲಾವಿದರಾದಂತಹ ದೇವರಾಜ್ ಸರ್ ಅವರ ಮಗ ಇವರು ಪ್ರಜ್ವಲ್ ಅನ್ನೋರು. ಇವರು ಕನ್ನಡ ಚಿತ್ರರಂಗಕ್ಕೆ ಬಂದಿದ್ದು ಎರಡು ಸಾವಿರದ ಏಳರಲ್ಲಿ, ಅದು ಸಿಕ್ಸರ್ ಚಿತ್ರದ ಮುಖಾಂತರ. ಸಿಕ್ಸರ್ ಚಿತ್ರ ಇವರು ನಾಯಕ ನಟನಾಗಿ ನಟಿಸಿದ್ದು. ಆ ಚಿತ್ರ ಕೂಡ ಯಶಸ್ವಿ ಪ್ರದರ್ಶನ ಕಾಣುತ್ತೆ. ಆ ನಂತರ ಗೆಳೆಯ ಚಿತ್ರದ ಮುಖಾಂತರ ಎರಡು ಸಾವಿರದ ಏಳರಲ್ಲಿ ಮತ್ತೊಂದು ಚಿತ್ರದಲ್ಲಿ ಬರ್ತಾರೆ ತೆರೆ ಮೇಲೆ. ಅದು ಕೂಡ ತುಂಬಾ ಯಶಸ್ವಿಯಾಗಿ ಹಿಟ್ಟಾಗುತ್ತೆ. ಆನಂತರ ಚೌಕ, ಜೆಂಟಲ್ ಮ್ಯಾನ್, ಇನ್ಸ್ಪೆಕ್ಟರ್ ವಿಕ್ರಮ್ ಹೀಗೆ ಸಾಕಷ್ಟು ಹಿಟ್ ಚಿತ್ರಗಳನ್ನು ಕೊಡ್ತಾರೆ. ಇವರು ಕೊನೆಯದಾಗಿ ನಟಿಸಿರುವ ಚಿತ್ರ ರಾಕ್ಷಸ. ಅದು ರಿಲೀಸ್ ಆದಮೇಲೆ ಯಾವುದೇ ಚಿತ್ರಗಳು ರಿಲೀಸ್ ಆಗಿಲ್ಲ. ಇದು ಅವರ ಕೊನೆಯ ಚಿತ್ರ ಅಂತ ಹೇಳ್ಬೋದು. ಆನಂತರ ಮಾಫಿಯಾ ಚಿತ್ರ ಕೂಡ ಇನ್ನು ಚಿತ್ರೀಕರಣದಲ್ಲಿ ಇದೆ, ಇನ್ನೂ ರಿಲೀಸ್ ಆಗಿಲ್ಲ. ಅದು ಅರ್ಧ ಶೂಟಿಂಗ್ ಆಗಿದೆ. ಇನ್ನು ನೆಕ್ಸ್ಟ್ ಯಾವಾಗ ಬರುತ್ತೆ ಅಂತ ಅವರ ಅಭಿಮಾನಿಗಳು ಕಾತುರದಿಂದ ಕಾಯ್ತಿದ್ದಾರೆ. ಹಾಗೆ ಇವರು ಹುಟ್ಟಿದ್ದು ಜುಲೈ ನಾಲ್ಕನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇವರು ಡೇಟ್ ಆಫ್ ಬರ್ತು. ಹಾಗೆ ಬಲಕ್ಕೆ ನೀವು ನೋಡ್ಬೋದು ಒಂದು ಕಾಲೇಜ್ ಕೂಡ ಇದೆ, ಇದು ಮೆಡಿಕಲ್ ಕಾಲೇಜ್ ಇದು. ಹಾಗೆ ಇದೇ ರೋಡಲ್ಲಿ ನಾವು ನೇರವಾಗಿ ಹೋಗಬೇಕು. ಇದಕ್ಕೆ ಮೂವತ್ತನೇ ಮುಖ್ಯ ರಸ್ತೆ ಅಂತಲೂ ಕರೀತಾರೆ. ಇದೇ ಮೂವತ್ತನೇ ಮುಖ್ಯ ರಸ್ತೆಯಲ್ಲಿ ಬರುವಾಗ ಒಂದು ಬಲ ಕಡೆ ಒಂದು ತಿರುವು ಇದೆ, ನೀವು ನೋಡ್ಬೋದು ಮುಂದಕ್ಕೆ. ಈ ಬಲಗಡೆ ಹೋಗಬೇಕು. ಇವ್ರ ಮನೆ ಹದಿನಾಲ್ಕನೇ ಕ್ರಾಸು, ಸಿದ್ದಣ್ಣ ಲೇಔಟು, ಬನಶಂಕರಿಯ ಸೆಕೆಂಡ್ ಸ್ಟೇಜಲ್ಲಿರೋದು. ಇಲ್ಲಿ ತಿರುವು ಕಾಣಿಸ್ತಿದೆಯಲ್ಲ, ಈ ತಿರುವಲ್ಲಿ ನೇರವಾಗಿ ಹೋಗಬೇಕು.
ಹಾಗೆ ಇಲ್ಲೊಂದು ಚಿಕ್ಕದಾದೊಂದು ಸರ್ಕಲ್ ಕಾಣಿಸುತ್ತೆ. ಈ ಸರ್ಕಲ್ ಆಗಿ ಸ್ವಲ್ಪ ದೂರದಲ್ಲೇ ಬಲಕ್ಕೆ ಹೋಗಬೇಕು. ಆ ಸರ್ಕಲ್ ನೋಡಿದ್ರಲ್ಲ, ಸರ್ಕಲಿಂದ ಸ್ವಲ್ಪ ದೂರದಲ್ಲಿ ಬರಬೇಕು. ಆನಂತರ ಬಲಕ್ಕೆ, ಮೊದಲನೇ ಬಲಕ್ಕೆ ಒಂದು ರೋಡ್ ಹೋಗುತ್ತೆ, ಆ ರೋಡಲ್ಲಿ ಹೋಗಬೇಕು. ಹಾಗೆ ಬಲಗಡೆ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಈ ರೋಡಲ್ಲಿ ಹೋಗಬೇಕು. ಹಾಗೆ ನೀವು ಎಡಗಡೆ ನೋಡ್ಬೋದು, ಒಂದು ಮೆಡಿಕಲ್ ಶಾಪ್ ಕೂಡ ಇದೆ. ಬಲಗಡೆ ತೊಗೊಂಡು ಸ್ವಲ್ಪ ದೂರದಲ್ಲೇ ಮತ್ತೆ ಎಡಕ್ಕೊಂದು ರೋಡ್ ಹೋಗುತ್ತೆ. ಈ ಎಡಗಡೆ ರೋಡಲ್ಲಿ ನೇರವಾಗಿ ಹೋಗಬೇಕು. ಇದು ಹದಿನಾಲ್ಕನೇ ಕ್ರಾಸ್ ರಸ್ತೆ. ಇಲ್ಲಿ ಎಡಗಡೆ ಕಾರ್ ನಿಂತಿದ್ದಲ್ಲ, ಮೂರು ಕಾರು, ಇದೇ ಮನೆ ಪ್ರಜ್ವಲ್ ದೇವರಾಜ್ ಸರ್ ಅವ್ರ ಮನೆ. ನೋಡಿ ಸ್ನೇಹಿತರೆ, ದೇವರಾಜ್ ಸರ್ ಅವ್ರ ಮನೆ ಹೇಗಿದೆ ಅನ್ನೋದು. ನೋಡಿದ್ರಲ್ಲ ಸ್ನೇಹಿತರೆ, dynamic prince Prajwal Devaraj sir ಅವರ ಮನೆ ಹೇಗಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.